ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ.
ಇಂದು ಬೆಂಗಳೂರಲ್ಲಿ ಮಾತನಾಡಿದ ಹೆಚ್ ಸಿ ಮಹದೇವಪ್ಪ, ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗ ಕಾಂಗ್ರೆಸ್ನ ಬೇಸ್, ಒಬ್ಬರಿಗೆ ಒಂದು ಪೋಸ್ಟ್ ಎಐಸಿಸಿ ಹಂತದಲ್ಲಿ ಚರ್ಚೆ ಆಗೋದು. ಇನ್ನು ಪ್ರಿಯಾಂಕ ಖರ್ಗೆ ತಪ್ಪೇ ಮಾಡಿಲ್ಲ, ಅವರ ವಿರುದ್ಧ ಸಾಕ್ಷಿ ಪುರಾವೆ ಇಲ್ಲ, ಆದ್ರೂ ಪ್ರತಿಭಟನೆ ಮಾಡೋಕೆ ಹೋಗ್ತಾರೆ ಎಂದರು. ಇನ್ನು ಬಸ್ ದರ ಏರಿಕೆ ವಿಚಾರವಾಗಿ ಬಸ್ ದರ ಎಂಟತ್ತು ವರ್ಷಗಳಿಂದ ರಿವ್ಯೂ ಆಗಿಲ್ಲ. ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮಲ್ಲಿ ಕಡಿಮೆ ಇದೆ. ಹಾಲಿನ ದರ ಹೆಚ್ಚಳ ರೈತರಿಗೆ ಒಳ್ಳೆಯದಾಗುತ್ತೆ. ಕಾಂಗ್ರೆಸ್ನಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದೇವೆ. ಸಿಎಂ ಬದಲಾವಣೆ ಎಲ್ಲ ಎಐಸಿಸಿಗೆ ಬಿಟ್ಟದ್ದು. ನಮಗೆ ಈಗ ಸಿದ್ದರಾಮಯ್ಯ ಸಿಎಂ. ಜಾತಿ ಗಣತಿ ವಿಚಾರದಲ್ಲಿ ಮೀನಾಮೇಷವಿಲ್ಲ. ಕ್ಯಾಬಿನೆಟ್ ಇನ್ನೂ ಮೂರುವರೆ ವರ್ಷವಿದೆ. ಹದಿಮೂರಕ್ಕೆ ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಎಂದು ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿಕೆ ಕೊಟ್ಟಿದ್ದಾರೆ.
ಶಾಸಕರಿಗೆ ಆಲ್ರೆಡಿ ಹೇಳಿದ್ದಾರೆ, ನಾಲ್ಕು ಸಾವಿರ ಕೋಟಿ ಆರ್ ಡಿ ಪಿ ಆರ್ ಮುಖಾಂತರ, ಎರಡು ಸಾವಿರ ಕೋಟಿ, ನಾಲ್ಕು ಸಾವಿರ ಅಫೆಕ್ಟೆಡ್ ಅಫೆಕ್ಟೆಡ್ ಸೀನಲ್ಲಿ ಪಿ ಡಬ್ಲ್ಯೂ ಡಿ ಮುಖಾಂತರ ಮತ್ತು ಎರಡು ಸಾವಿರ ಆರ್ ಡಿ ಪಿ ಆರ್ ಮುಖಾಂತರ ಶಾಸಕರು ಎಲ್ಲ ಶಾಸಕರು ಕೊಡಬೇಕು ಅಂತ ಹೇಳಿ ಅಸೆಂಬ್ಲಿಯಲ್ಲೂ ಹೇಳಿದ್ದಾರೆ ಮತ್ತು ನಮ್ಮ ಪಾರ್ಟಿ ಮೀಟಿಂಗಲ್ಲೂ ಹೇಳಿದ್ದಾರೆ, ಶಾಸಕರಲ್ಲಿ ಇಲ್ಲೂ ಹೇಳಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಸಿಎಂ ಸ್ಥಾನಕ್ಕೆ ಈಗ ಒತ್ತಡ ತರ್ತಾ ಇದ್ದಾರೆ. ಆ ಕಾರಣಕ್ಕೆ ಮುಖ್ಯಮಂತ್ರಿಗಳು ನಿನ್ನೆ ಭೇಟಿ ಮಾಡಿದ್ದಾರೆ, ಸಚಿವರನ್ನ ಆ, ತಮ್ಮ ಪರವಾಗಿ ನಿಲ್ಲಿ ಅಂತೇಳಿ ಕೇಳ್ಕೊಂಡಿದ್ದಾರೆ ಅಂತ ಹೇಳಿ ಸರ್. ಅಲ್ಲಿ ಒತ್ತಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅಂತ.
ಯಾವ ನನ್ನ ಪರವಾಗಿ ನಿಲ್ಲಿ ಅಂತ ವಿಷಯಗಳು ಇಲ್ಲ. Congress is one, Congress is
sir, ಈಗ ಅಧಿಕಾರ ಹಂಚಿಕೆ ಸೂತ್ರ ಮತ್ತೆ ಮುನ್ನೆಲೆಗೆ ಬಂದಿದೆ ಸರ್. ಬಜೆಟ್ ಅಧಿವೇಶನದ ಬಳಿಕ ಸಿದ್ದರಾಮಯ್ಯನವರು ಬದಲಾಗ್ತಾರೆ, ಪದತ್ಯಾಗ ಮಾಡ್ತಾರೆ.
ಈಗ ಪರಮೇಶ್ವರ್ ಇಲ್ಲ, ಎಚ್ ಸಿ ಮಹದೇವಪ್ಪ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಯಾವ ವಿಷಯಗಳು ಪ- ಚರ್ಚೆ ವಿಷಯನೇ ಇಲ್ಲ, ಚರ್ಚೆಗೆ ಬಂದೂ ಇಲ್ಲ.
ಸರ್, ಯಾಕೆಂದ್ರೆ ನೀವೆಲ್ಲ ಅಹಿಂದ ನಾಯಕರೇ ಸೇರಿರ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಎಲ್ಲ ಅಹಿಂದ ಹುಟ್ಟು ಹಾಕ್ತಕ್ಕಂಥ ನಾಯಕರೇ ಇದ್ರಿ, ಬೇರೆ ಯಾರು ಇರ್ಲಿಲ್ವಾ?
ಬಡಬಗ್ಗರ ಬಗ್ಗೆ, ದೀನದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಅಲ್ಪಸಂಖ್ಯಾತರ ಕಾಳಜಿ ಬದ್ಧತೆ ಇದೆ. As a political party and government, constitution provision of the upliftment, ಸಹಜವಾಗಿ ಇದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತೀವಿ. ನಾವು ನಿಂತಿದ್ದಾಗೂ ಮಾತಾಡ್ತೀವಿ, ಕೂತಾಗೂ ಮಾತಾಡ್ತೀವಿ, ಮೀಟಿಂಗಲ್ಲೂ ಮಾತಾಡ್ತೀವಿ, ಅಫಿಷಿಯಲ್, ಅನ್ಅಫಿಷಿಯಲ್, ಎನಿ ಮೀಟಿಂಗ್.
ಸಿದ್ದರಾಮಯ್ಯನವರು ಬದಲಾದ್ರೆ ಅಹಿಂದದವರೇ ಯಾರೋ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಡಿಮ್ಯಾಂಡ್ ಇದೆ ಅಂತ.
ಆ ಪ್ರಶ್ನೆ ಇಲ್ವೇ ಇಲ್ವಲ್ಲ.
ಐದು ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ ಸರ್. ಐದು ವರ್ಷ ಸಿದ್ದರಾಮಯ್ಯನವರು
ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿ ಮುಂದುವರಿದ್ದಾರೆ.
ಏನೋ ಬದಲಾವಣೆ ಮಾಡೋಕ್ಕಾಗಲ್ಲ ಸರ್.
ಹೈಕಮಾಂಡ್ ವಿಷಯ ನನಗೆ ಗೊತ್ತಿಲ್ಲ. But Siddaramaiah chief minister, will continue chief minister.
ಐದು ವರ್ಷ ನೀವು ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ಇರ್ತೀರಿ.
ನೀನು ಪದೇ ಪದೇ ಅದನ್ನೇ ಕೇಳ್ತೀರಲ್ಲ.
ಅದೇ ಅದೇ ಚರ್ಚೆ
ಸರ್, ಯಾಕಂದ್ರೆ ಸರ್ ಸರ್ ಡಿ ಕೆ ಶಿವಕುಮಾರ್ ಅವರು ಆ ಥರದ್ದು
ಅದು ನಿಮ್ಮ ಹಂತದಲ್ಲಿ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಿದ್ದಾರೆ, ಮುಂದುವರಿತಾರೆ.
ಐದು ವರ್ಷ ಅವರೇ ಇರ್ತಾರೆ.
ಅಧಿಕಾರದ ಒಪ್ಪಂದ ಆಗಿದೆ, ನಾನು ಆ ದಿನಕ್ಕೆ ಕಾಯ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು ಸರ್. ಅದಾದ್ಮೇಲೆ
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.